ಮುಖ್ಯಮಂತ್ರಿಗಳು ಬೇರೆ ಹೇಳ್ಬಿಟ್ಟಿದ್ದಾರೆ ಸಾರ್ವಜನಿಕವಾಗಿ, ಬಿಜೆಪಿಯವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ನಾನು ಹೇಳಿರ್ತಕ್ಕಂಥ ಮಾಹಿತಿಯಲ್ಲಿ ಸುಳ್ಳು ಹೇಳಿದ್ರೆ ರಾಜಕೀಯ ನಿವೃತ್ತಿ ಪಡಿತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ ರಾಜಕೀಯ ನಿವೃತ್ತಿ ಪಡಿತೀನಿ ಅಂತ ಹೇಳಿ. ಬಹುಶಃ ಕೂತ್ ಚರ್ಚೆ ಮಾಡೋಣ. ಕೇಂದ್ರ ಸರ್ಕಾರ ಇವತ್ತು ನಮಗೆ ಈಗಿನ ಸರ್ಕಾರದಿಂದ ಹಿಂದೆ ಇದ್ದಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಕೊಡ್ತಾ ಇದ್ದಂತ ಡಿವಲ್ಯೂಷನ್ ಫಂಡು, ಗ್ರಾಂಟಿನ್ ಏಡು ಅಲ್ಲಿ ನಮಗೇನಾದ್ರು ಈ ಕಡಿಮೆ ಆಗಿದೆ ಅಂತಕ್ಕಂಥದ್ದು, ಅನ್ಯಾಯ ಆಗಿದೆ ಅಂದ್ರೆ ಚರ್ಚೆ ಮಾಡೋಣ. ಅವ್ರ ಪಾಪ ಹೇಳ್ಬಿಟ್ಟಿದ್ದಾರೆ ರಾಜಕೀಯ ನಿವೃತ್ತಿ ಹೊಂದ್ಬಿಡ್ತೀನಿ ಅಂತ. ನಾವು ರಾಜಕೀಯ ನಿವೃತ್ತಿ ಒಂದೇ ಅಂತ ಹೇಳಲ್ಲ, ಇರ್ತಕ್ಕಂಥ ವಾಸ್ತವಾಂಶ ಏನಿದೆ ಚರ್ಚೆ ಮಾಡೋಣ. ನಮಗೇನಾದ್ರೂ ಅನ್ಯಾಯ ಆಗಿದ್ರೆ ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿಗೂಡ್ಸಕ್ ನಾವು ಸಿದ್ಧ ಇದ್ದೇವೆ. ನಮ್ಮ ಕಡಿಮೆ ಆಗಿದ್ರೆ ಬಹುಶಃ ನಮ್ಮ ಸ್ನೇಹಿತರುಗಳು ಒಪ್ಕೋತಾರೆ ಇದಕ್ಕೆ ಅಂತ ನನ್ನ ಅಭಿಪ್ರಾಯ. ನಮಗೆ ನಿಜಕ್ಕೂ ಅನ್ಯಾಯ ಆಗಿದ್ರೆ ಕೊಡ್ಲಿಕ್ಕೆ ತಯಾರಾಗಿದ್ರೆ ನಾವು ನಿಂತ್ಕೊಳ್ಳಿಕ್ಕೆ. ಯಾವುದಕ್ಕೆ ಇಡೀ ಅಂಕಿಅಂಶ ಇಡೀ ಅನ್ಯಾಯ ಆಗಿರೋದು ಹದಿನಾಲ್ಕು ಹದಿನೈದನೇ ಹಣಕಾಸಿನ ಆಯೋಗದ ಏನೋ ಒಂದು, ಅದ್ ನಿಮ್ಗೆ ಹೇಳೋದ್ ಬೇಕಾಗಿಲ್ಲ, ನಾನು ಯಾರಿಗೆ ಹೇಳ್ಬೇಕು ಹೇಳ್ತೀನಿ, ನಾನು ಯಾರಿಗೆ ಹೇಳಬೇಕು ಹೇಳ್ತೀನಿ ಅಧ್ಯಕ್ಷರೇ, ನಾನು ಅವ್ರಿಗೆ ಹೇಳಲ್ಲ, ಸರ್ಕಾರಕ್ಕೆ ಹೇಳೋಣ.
ಕೇರಳನಲ್ಲಿ ಸದನದಲ್ಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದಾರೆ
ಇಲ್ಲಿ ಅಂಕಿಅಂಶಗಳು
ಕುಮಾರಣ್ಣ.
ಅಲ್ಲಿ ಮೂವ್ ಮಾಡಿ.
ಅಂಕಿಅಂಶಗಳು
ಕೇರಳ ಕೇರಳ ಅಸೆಂಬ್ಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದಾರೆ, ಅನ್ಯಾಯ ಆಗಿದೆ ಅಂತ.
ಏನ್ ಮಾಡಿದ್ದಾರೆ
Same problem, devolution of taxes ಇರ್ಬೋದು, ಫೋರ್ಟೀನ್ ಫೈನಾನ್ಸ್
ಅದು ರೂಲಿಂಗ್ ಪಾರ್ಟಿ
ಅಲ್ವಾ?
ಫೈನಾನ್ಸ್ ಮೂವ್
ಮಾಡಿದ್ದಾರೆ.
ಅದಕ್ಕೆ ನೀವು ಕೇಂದ್ರ ಕೇರಳ ಮುಖ್ಯಮಂತ್ರಿ ನಿಮ್ಗಳು ಕರೆದ್ರಲ್ಲ, ನಾವು ಧ್ವನಿ ಎತ್ತೋಣ ಬನ್ನಿ ಅಂತ ಹೇಳಿ, ನಿಮ್ಮ ರಿಯಾಕ್ಷನ್ ಏನಲ್ಲ ಕೇರಳದಲ್ಲಿ, ನಿಮ್ಮ ರಿಯಾಕ್ಷನ್ ಕೇರಳದಲ್ಲಿ ನಾವು ಹೇಳ್ತಾ ಇದೀವಿ, ಇಲ್ಲಿ ನಾವು ಹೇಳ್ತಾ ಇದೀವಿ ನಮ್ಗೆ ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿ ಎತ್ತೀವಿ ಅಂತ ಹೇಳಿ.
ಮಾಡಿದ್ದಾರೆ. ಇಲ್ಲ, ತಾವ್ ಹೇಳ್ತಾ ಇರೋದು ಹಣಕಾಸಿಂದಿದು, ಹಣಕಾಸಿಂದ ಇದು ಹೇಳ್ತಾ ಇರೋದು. ಅಲ್ಲಿ ಮಾಡಿದ್ದಾರೆ, ಇಲ್ಲೂ ಮಾಡೋಣ ಬನ್ನಿ. ನಮ್ ರಾಜ್ಯದ ನಾವು ನೋಡೋಣ, ನಮ್ ನಮ್ ರಾಜ್ಯದ ನಾವು ನೋಡೋಣ. ಅಲ್ಲಿ ಮೂವ್ ಮಾಡಿದಾರಲ್ಲ, ನಮ್ ರಾಜ್ಯದ ನಾವು ಮೂವ್ ಮಾಡೋಣ ಬನ್ನಿ.
ಅನ್ಯಾಯ ಆಗಿದ್ರೆ ಅಲ್ಲಿ ನೀವೇನ್ ಹೇಳಿದ್ರಿ ಕೇರಳದಲ್ಲಿ? ಕೇರಳದಲ್ಲಿ ಅಲ್ಲಿ ಸರ್ಕಾರ ನಿಮ್ಮನ್ನು ಕರೆದ್ರೆ ನೀವು ಬಾಯ್ಕಾಟ್ ಮಾಡ್ತೀರಿ, ವಿಧಾನಸಭೆಯಲ್ಲಿ ರೆಸಲ್ಯೂಷನ್ ಮಾಡಕ್ ಹೋದ್ರೆ ಕೇಂದ್ರ ಸರ್ಕಾರ, ನಿಮ್ಮ ಕೇರಳ ಸರ್ಕಾರ ನಿಮ್ಮ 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 ಪಕ್ಷ ಬಾಯ್ಕಾಟ್
ಅಲ್ಲಿ ಅಲ್ಲೂ ಕೂಡ ನಾವು ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ವಿರುದ್ಧ ನಾವು ಧ್ವನಿ ಎತ್ತಿದೀವಿ. ಇಲ್ಲಿಂದ ಹೇಳಿ ಸರ್, ಇಲ್ಲಿಂದ ಹೇಳಿ,
ಆಯ್ತು ಪ್ರಿಯಾಂಕ್,
ರೆಸಲ್ಯೂಷನ್ ಮಾಡೋದಕ್ಕೆ
ಅಲ್ಲೂ ಮಾಡಿದಾರಲ್ಲ, ಇಲ್ಲಿ ಮಾಡೋಣ
ಪ್ರಿಯಾಂಕ್ ಅವರೇ,
ನಿಮ್ಗೆ ಯಾವ ನೈತಿಕತೆ ಇದೆ ಚರ್ಚೆ ಮಾಡೋದಕ್ಕೆ?
ಅಂತ ಹೇಳಿ. ನೀವು ಹೇಳ್ತಾ ಇದಾರಲ್ಲ ಅಧ್ಯಕ್ಷರೇ,
ಪ್ರಿಯಾಂಕ್ ಫಿನಿಶ್ ಫಿನಿಶ್ ಮಾಡ್ಲಿ.
ಅಧ್ಯಕ್ಷ ಚರ್ಚೆ ಮಾಡೋಣ.
ಎಲ್ಲಿ ಇದು ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದ್ರೆ ನಮ್ ಜೊತೆ ಇದಾರೆ ಅಂತ ರೆಸಲ್ಯೂಷನ್ ಮೂವ್ ಮಾಡೋಣ ಬನ್ನಿ.
ಇಲ್ಲಿ ಇಲ್ಲಿ ಅಧ್ಯಕ್ಷರೇ, ಇಲ್ಲಿ ಕಾರ್ಯಕ್ರಮಗಳು ಕಾರ್ಯಕ್ರಮಗಳ ಮೇಲೆ ಘೋಷಣೆ ಮಾಡ್ಕೊಂಡು ಈಗ ದುಡ್ಡು ಬೇಕಲ್ಲ, ಈಗಾಗಲೇ ಏರಿಕೆ ತೆರಿಗೆ ಏರಿಕೆ
ಮಾಡಿ, ಗೌರ್ಮೆಂಟ್ ಮಾಡಿ.
ಇಲ್ಲ ಇಲ್ಲ ಸರ್, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು
ಮಾಡ್ತಾ ಇದ್ದೀರಿ. ಅದಕ್ಕೆ
ಕುಮಾರಸ್ವಾಮಿ ಅವರೇ, ನಾವು
ಅಧ್ಯಕ್ಷರೇ.
ಅದಕ್ಕೆ ಕೇಂದ್ರ ಸರ್ಕಾರದಿಂದ ಇಲ್ಲಿ
ಕಾರ್ಯಕ್ರಮಕ್ಕೆ ದುಡ್ಡು ಕೇಳ್ತಾ ಇಲ್ಲ,
ಉದ್ಯೋಗ ಖಾತೆ ನಮ್ ಕೈನಲ್ಲಿ ಇದೆಯಾ?
ಭೂಮಿ ಕೊಡ್ಸಿದ್ರೆ ಆಗುತ್ತಾ?
ಬರಗಾಲಕ್ಕೆ ದುಡ್ಡು ಕೇಳ್ತಾ ಇದ್ದೀವಿ.
ಆ ನೂರ ನೂರ್ ದಿನದಿಂದ
ಅಬ್ಕಾರಿ
ನಿಮ್ಗೆ ಕೊಡ್ತಾರೆ.
ನೂರೈವತ್ತು ದಿನ ಮಾಡೋದು
ಬೇಕಾಗಿಲ್ಲ,
ನೀವು ಯಾವ
ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ದುಡ್ಡು ಕೇಳ್ತಾ
ಯಾವ ಯಾವ
ಎನ್
ಇದೀವಿ ನಾವು.
ಆಧಾರದಲ್ಲಿ ಕೇಳ್ತೀರಿ?
ಡಿ ಆರ್ ಎಫ್ ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ಎಲ್ಲಿ ಕೊಟ್ಟಿದ್ದಾರೆ?
ಯಾವ ಆಧಾರದಲ್ಲಿ ಕೇಳ್ತೀರಿ?
ಬರಗಾಲಕ್ಕೆ ಎಲ್ಲಿ ಕೊಟ್ಟಿದ್ದಾರೆ?
ನಮ್ ಕೈನಲ್ಲಿ ಇದೆಯಾ?
ಯಾವ ಆಧಾರದಲ್ಲಿ ಕೇಳ್ತಾ ಇದ್ದೀರಿ?
ಯಾವ ಆಧಾರ?
ನಮ್ ಕೈನಲ್ಲಿ ಇರೋದು ನಾವು ಮಾಡ್ಬೋದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇವತ್ತು ಬರಗಾಲ
ಅಂಕಿ ಅಂಶ ಇಟ್ಟುಬಿಟ್ಟು ಕೇಳ್ತಾ ಇದ್ದೀವಿ. ಅಂಕಿ ಅಂಶ ನಮ್ ದುಡ್ಡೇ ಅದು.
ಈಗ ಈಗ ನಾವು ಎಷ್ಟೆಷ್ಟು ಕೊಟ್ಟಿದೀವಿ, ನಾವು
ದಾನ ಕೊಡ್ಬೇಕಾಗಿಲ್ಲ, ನಮ್ ದುಡ್ಡೇ ಕೇಳ್ತಾ ಇರೋದು.
ನಿಮ್ಮ ದಾನ ಅಲ್ಲ,
ನಮ್ಮ ರಾಜ್ಯದಿಂದ ಕೊಟ್ಟ ದುಡ್ಡೇ ಕೇಳ್ತಾ ಇರೋದು,
ತೆರಿಗೆ ಎಷ್ಟು ಕೊಟ್ಟಿದೀವಿ, ಮತ್ತೆ ಎಷ್ಟು ಬರ್ತಾ
ದಾನ ಕೊಡ್ತಾರೆ
ಅವರೇನು ಕೇಂದ್ರ.
ಇದೆ ಅದ್ರ ಲೆಕ್ಕನೇ
ನಿಮಗೆ,
ನೀವು ಹೇಳಿ ಕುಮಾರಸ್ವಾಮಿ, ಕೇಂದ್ರಕ್ಕೆ
ಕೊಟ್ಬಿಡ್ಲಿ ಬೇಕಾದ್ರೆ.
ದಾನ ಯಾಕೆ ಕೊಡ್ತಾರೆ?
ಅರ್ಧ ಅರ್ಧ ಕತೆ ಹೇಳೋದ್
ಯಾವ ಆದಾಯ ಇದೆ ಹೇಳಿ?
ನಾನು
ಕೇಂದ್ರಕ್ಕೆ ಎಲ್ಲಿಂದ ದುಡ್ಡಿದೆ?
ಬೇಡ, ಅರ್ಧ ಕತೆ ಹೇಳೋದ್ ಬೇಡ.
ಅಧ್ಯಕ್ಷರೇ, ನಾನು
ರಾಜ್ಯಗಳು ಕೊಟ್ಟೆ ಕೇಂದ್ರಕ್ಕೆ ದುಡ್ಡು.
ನಾವು ಎಷ್ಟು ತೆರಿಗೆ ಕೊಡ್ತಾ ಇದೀವಿ ಮತ್ತೆ ಎಷ್ಟು ವಾಪಸ್ ಬರ್ತಾ ಇದೆ ಅಷ್ಟು ಹೇಳ್ಬಿಡ್ಲಿ.
ಬೆಳಗ್ಗೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಮಾತನಾಡ್ಬೇಕಾದ್ರೆ ಅವ್ರು ಏನು ಹೊಗಳಿ ತುತ್ತು ತುದಿಗೆ ಏರಿಸಿ ಭಾಷಣ ಮಾಡಿದ್ರು ನಾವು ಕೇಳ್ಕೊಂಡು ಕೂತಿದ್ವಿ. ನಾವ್ ಹೇಳೋದು ಸ್ವಲ್ಪ ಕೇಳ್ಕೊಳ್ಳಿ, ನಿಮ್ಗೆ ನೋವಾಗ್ಬೋದು.
ಓ, ನೀವೆಲ್ಲ ಹರಿಶ್ಚಂದ್ರ ಮಕ್ಕಳಪ್ಪ, ಕೂತ್ಕೊಳ್ಳಪ್ಪ. ಸುಳ್ಳು ಹೇಳೋದು ಗೊತ್ತಿದೆ, ಸುಳ್ಳು ಹೇಳೋದು ಗೊತ್ತಿದೆ ನಿಮ್ಗೆ.
ಈಗ ಈಗ ಗಂಟೆನ
ಅಧ್ಯಕ್ಷ, ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ, ಇದು ರಾಜ್ಯ ಸರ್ಕಾರ, ರಾಜ್ಯದ ಏಳು ಕೋಟಿ ಜನ ಆಯ್ಕೆ ಮಾಡಿರ್ತಕ್ಕಂಥ ಜನರ ಸರ್ಕಾರ ಇದು. ನಮಗೂ ಜವಾಬ್ದಾರಿ ಇದೆ, ನಮಗೂ ಜವಾಬ್ದಾರಿ ಇದೆ, ತಯಾರಾಗಿದ್ದೇವೆ. ಇವತ್ತು ಯಾತಕ್ಕೆ ನಾನು ಯಾವ ವಿಶ್ವಾಸದಲ್ಲಿ ಈ ವಿಷಯ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಗೇನಾದ್ರು ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿಗೂಡಿಸಿ ಸರಿಪಡಿಸಲಿಕ್ಕೆ ತಯಾರಾಗಿದ್ದೇನೆ ಅಂತಕ್ಕಂಥದ್ದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನನಗೆ ವಿಶ್ವಾಸ ಇದೆ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಇವತ್ತು ನಮಗೆ ಕೊಡ್ತಾ ಇರ್ತಕ್ಕಂಥ ಗೌರವ, ಅದನ್ನ ನಾವು ಅನುಷ್ಠಾನಕ್ಕೆ ತರ್ತಕ್ಕಂಥ ಅವಕಾಶ ಇದೆ, ತರ್ತಕ್ಕಂಥದ್ದಕ್ಕೆ ಬರುತ್ತೆ ಕಾಲ.
ಸೆಪ್ಟೆಂಬರ್ ಮಾನ್ಯ ಮಾನ್ಯ ಅಧ್ಯಕ್ಷರೇ, ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಕೊಟ್ಟಿರೋ ಔಟ ಐದು ತಿಂಗಳಾಗಿದೆ, ಇನ್ನೂವರೆಗೆ ಇನ್ನೂವರೆಗೆ ಬರಗಾಲದಲ್ಲಿ ರಿಲೀಸ್ ಮಾಡಿಲ್ಲ
ಅದಕ್ಕೆ ಹೇಳ್ತಾ ಇದ್ದ ಅವ್ರಿಗೆ ಗೌರವ ಕೊಡ್ತಾ ಇದ್ದಾರೆ, ತೊಂದರೆ ಇಲ್ಲ. ಕನ್ನಡಿಗರ ಗೌರವ ಎಲ್ಲಿದೆ? ತಮ್ಮ ಗೌರವ ಕೊಡ್ತಾ ಇದ್ದಾರೆ, ಒಳ್ಳೇದು. ಕನ್ನಡಿಗರ ಗೌರವ ಎಲ್ಲಿದೆ? ಅದು ಪ್ರಶ್ನೆ ಮಾಡ್ತಾ ಇರೋದು ನಾವು.
ಈಗ ಮುಗಿಸ್ಲಿ.
ಸ್ವಾಮಿ.
ಅಧ್ಯಕ್ಷರೇ,
ಇಲ್ಲಿ ಇಲ್ಲಿ ರೆಕಾರ್ಡ್ ಹೋಗುವಂತದ್ದಲ್ಲ, ಕೇಂದ್ರ ಕೊಡದೆ ನಾವು
ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಏನೇನಾಗಿದೆ ಅಂತ ಅವ್ರು ಹೇಳ್ತಾ ಬಂದಿದ್ದಾರೆ.
ಶಿವಸ್ವಾಮಿ
ಏ
ಮುಂದೆ ಇಡಿ ನೀವು, ಮುಂದೆ ಇಡಿ.
ಇಲ್ಲಿವರೆಗೆ ಹೋಗಿಲ್ಲ,
ಮಾತು ಮುಗಿಸಿ, ಟೈಮ್ ಇಲ್ಲಿ.
ಮಾತಾಡಕ್ಕೆ ಹೋಗ್ಲಿ, ಅವ್ರು ಮಾತಾಡಿದ್ಮೇಲೆ ಮಾತಾಡಿ.
ಏ ಸುನಿಲ್,
ನಿಮಗೆ ಅದ್ರಲ್ಲಿ ಉತ್ತರ ಕೊಡ್ಬೇಕು.
ರೆಕಾರ್ಡ್ ನಾವು ವಾಸ್ತವ ಸತ್ಯ ಹೇಳ್ಬೇಕು
ಎಲ್ಲದಕ್ಕೂ
ಮಾತು ಮುಗಿಸ್ಲಿ.
ಅಲ್ಲ ಅಧ್ಯಕ್ಷರೇ, ತಪ್ಪಾಗಿ ಹೋಗುತ್ತೆ. ತಪ್ಪು ನೋಡಿ, ಎನ್ ಡಿ ಆರ್ ಎಫ್ ನಲ್ಲಿ ಅವರೇ ಹೇಳಿದ್ರು, ಎನ್ ಡಿ ಆರ್ ಎಫ್ ನಲ್ಲಿ ಅವ್ರು ಮುಖ್ಯಮಂತ್ರಿ ಇದ್ದಾಗ ಒಂದ್ ತಿಂಗಳೊಳಗಡೆ ಕ್ಲಿಯರ್ ಮಾಡಿದ್ರು ಅಂತ.
ಇಲ್ಲಿ ಅರ್ಧ ಹೊತ್ತು ತಪ್ಪೇ ಹೋಗುದು.
ಈಗ ಐದ್ ತಿಂಗಳಾಗಿದೆ, ಐದ್ ತಿಂಗಳಾಗಿದೆ. ಇದನ್ನ ತಾರತಮ್ಯ ಒಂದ್ ಕಡೆ, ಆದ್ರೆ ಬರಗಾಲದ ಎನ್ ಡಿ ಆರ್ ಎಫ್ ನಲ್ಲಿ ಕೊಡ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೆ ಯಾವ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ನಾವು ಸರ್ಕಾರ ಉತ್ತರ ಕೊಡುವಾಗ ಅದಕ್ಕೆಲ್ಲ ಉತ್ತರ ಕೊಡಿ.
ಸರ್ಕಾರನೂ ಕೇಂದ್ರ ಸರ್ಕಾರ ಇಷ್ಟು ತಾರತಮ್ಯ ಮಾಡಿಲ್ಲ. ಸೊ ಇದ್ರ ಬಗ್ಗೆ
ಈಗ ಅವ್ರ ಮಾತನ್ನು ಮುಗಿಸ್ಲಿ.
ಮುಗಿಸ್ಲಿ, ಮಧ್ಯದಲ್ಲಿ ಮಾತಾಡ್ಬೇಕಾಗುತ್ತಲ್ಲ ಸರ್ಕಾರದಲ್ಲಿ.
ಏನ್ ತಪ್ಪು ಮಾಹಿತಿ ನೀವು ಇಷ್ಟ ತನಕ ಕೊಟ್ರೆ ಇಲ್ಲಿ ಅರ್ಧ ಮುಕ್ಕಾಲ್ ಗಂಟೆ.
ಬಚ್ಚೇಗೌಡರು ಮಾತಾಡ್ಬೇಕಾದ್ರೆ ತಾಳ್ಮೆಯಿಂದ ಕೇಳಿದೀವಿ, ಈಗ ಅವ್ರು ಮಾತಾಡ್ಲಿ ಬಿಡಿ.
ಅದೇ ಈಗ ಕೇಳಲಿ ಬಿಡಿ.
ಆಯ್ತು, ಓಕೆ ಓಕೆ. ಮಾತಾಡ ಸುನಿಲ್ ಮಾತಾಡುದಿಲ್ಲ ನೆಕ್ಸ್ಟ್.
ನಾ ಈಗ ಅಧ್ಯಕ್ಷರೇ.